ಏನ್ರಿ ಅಜಿತ್ ಅನ್ಮಕ್ಕನವ್ರ ಏನ್ ರೀ ಮೀಡಿಯಾ ನಿಮ್ದು ಸುವರ್ಣ ಮೀಡಿಯಾ ಬಾ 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 ಬಾಬಾ ನಿಮ್ಮಂತವ್ರ ಒಂದು ಇಪ್ಪತ್ತು ಜನ ದ್ವೇಷ ಮಾಡೋರು ಇದ್ಬಿಟ್ರೆ ದೇಶ ಅದರಲ್ಲೂ ಕರ್ನಾಟಕ ಉದ್ದಾರ ಏನ್ ರೀ ಮೀಡಿಯಾ ನಿಮ್ದು ಏನ್ ಇಪ್ಪತ್ನಾಲ್ಕು ಗಂಟೆ ಉಪ ದ್ವೇಷ ಮಾಡಿದ್ದು ಮಾಡಿದ್ದೆ ಅವ್ರು ಬೆರಳು ತೋರ್ಸಿದ್ರು ಇವ್ರು ಕಾಲು ತೋರ್ಸಿದ್ರು ಕೈ ತೋರ್ಸಿದ್ರು ಆ ಅಲ್ರಿ ನೀವೇ ಒಳ್ಳೆ ದನ ಕಲ್ಗಚ್ಚಿ ಕುಡ್ದಂಗೆ ಕುಡ್ದು ಬೀದಿಲಿ ಕೂತಿದ್ದೀರಲ್ರಿ ಒಳ್ಳೆ ಹೈವಾನ್ ತರ ಬೀದಿಲ್ ಮಲ್ಕೊಂಡಿದ್ದೀರಲ್ರಿ ಅದು ಹೈವೇನಲ್ಲಿ ಏನ್ರಿ ನ್ಯೂಸ್ ಅನ್ಸ್ ನಿಮ್ದು ನೀವೆಲ್ಲ ಜನಕ್ಕೆ ಉಪ್ಪದೇ ದ್ವೇಷ ಮಾಡಕ್ಕೆ ಬರೋದು ಉಪದೇಶ ಅಂತೂ ಖಂಡಿತ ನಿಮ್ ಕೈಲಿ ಸಾಧ್ಯ ಇಲ್ಲ ನೈತಿಕ ಹೊಣೆ ಹೊತ್ತು ಈ ಎಲ್ಲ ಮೀಡಿಯಾದವರು ಏನ್ರಿ ಮೀಡಿಯಾ ಕೇಳಿಸ್ತಾ ಇದ್ಯಾ ಹೇಳ್ತಾ ಇರೋದು ಅರ್ಥ ಆಗ್ತಾ ಇದೀಯ ಹೇಳ್ತಾ ಇರೋದು ಫಸ್ಟ್ ಇಂಥವರನ್ನ ಇಂಥ ಹೈವಾನ್ ಮೀಡಿಯಾದವರನ್ನ ಹೊರಗಿಡ್ರಿ ನಮ್ಮ ಮೀಡಿಯಾಕ್ಕೆ ಅದರಲ್ಲೂ ಮಾಧ್ಯಮಕ್ಕೆ ತುಂಬಾ ಗೌರವ ಇದೆ ಅದನ್ನ ಹಾಳು ಮಾಡ್ತಾ ಇದ್ದೀರಿ ಇವತ್ತು ನೀವು ಎಲ್ಲ ಒಂದೇ ಪ್ಯಾಟ್ರನ್ ಅಲ್ಲಿ ಹೋಗ್ತಾ ಇದ್ದೀರಾ ಬಸ್ ಅದನ್ನ ಸರಿ ಮಾಡ್ಕೊಳ್ರಿ ಜನಕ್ಕೆ ಒಳ್ಳೆ ಸಂದೇಶಗಳನ್ನ ಒಳ್ಳೆ ನ್ಯೂಸ್ ಗಳನ್ನ ಕೊಡುವಂಥವ್ರಾಗ್ರಿ ಬ್ಯಾನ್ ಮಾಡ್ರಿ ಅಜಿತ್ ಅನ್ಮಕ್ಕನವರನ್ನ ಈ ಕೂಡ್ಲೆ ಅಜಿತ್ ಅನ್ಮಕ್ಕನವ್ರು ಅರ್ಥ ಐತೆನ್ರೀ ನಿಮಗೆ ನೀವೇ ಈ ವೃತ್ತಿನ ಬಿಟ್ಟು ಬೇರೆ ಏನಾದ್ರು ಕೆಲಸ ನೋಡ್ಕೊಳ್ರಿ ಸುಮ್ಮನೆ ಇಲ್ಲ ಅಂದ್ರೆ ಬಂದ್ಬಿಟ್ಟು ಉಪ ದ್ವೇಷ ಆಯೋರ್ದು ಬೆಳಗ್ಗೆ ಎದ್ದ ತಕ್ಷಣ ಇಪ್ಪತ್ನಾಲ್ಕು ಗಂಟೆ ಏನ್ರಿ ಮೀಡಿಯಾ ನಿಮ್ಮದು ಸೋಷಿಯಲ್ ಮೀಡಿಯಾನೇ ನಿಮ್ಮನ್ನು ರುಬ್ ಆಗ್ತಾ ಇದೆ ಇಲ್ಲಿ ನೋಡ್ರಿ ಬಂದು ಸೋಷಿಯಲ್ ಮೀಡಿಯಾ ಒಂದ್ಸತಿ ಇಣಕ್ರಿ ಗೊತ್ತಾಗತ್ತೆ ನಿಮಗೆ ಇವತ್ತು ಮೀಡಿಯಾಗಿಂತ ಎಫೆಕ್ಟಿವ್ ಆಗಿ ಕರೆಕ್ಟಾಗಿರೋ ನ ಕೊಡ್ತಾ ಇರೋದೇ ಸೋಷಿಯಲ್ ಮೀಡಿಯಾ ಏನಂತೀರಾ ಫ್ರೆಂಡ್ಸ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ ಥ್ಯಾಂಕ್ ಯು ಫಾರ್ ವಾಚಿಂಗ್ ದಿಸ್ ವಿಡಿಯೋ